ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದು ಸುಳ್ಳು ಹೇಳಿದ್ರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಯಾರು ನಿಮಗೆ ನಾಳೆ ಡಂಗುರ ಸಾರಿದ್ರು ಅಂತಂದ್ರೆ ಒಂದೊಂದು ಮನ್ಯಾಗ ಹತ್ತತ್ತು ಸುಳ್ಳು ಹೇಳ್ತೀರಿ ನೀವು, ಹತ್ತತ್ತು ಸುಳ್ಳು ಹೇಳ್ತೀರಿ. ಸಾವಿರ ರೂಪಾಯಿ ಕೊಟ್ರೆ ಬಿಡೋರು ಯಾರು? ಒಟ್ಟು ನಮಗೆ ಕೊಡ್ಬೇಕು ಮಂದಿ ಹಂಗೆ, ಕುಂತ್ರು ಕೊಡಬೇಕು, ನಿಂತರು ಕೊಡಬೇಕು. ಹರಿಶ್ಚಂದ್ರನ ಮಗ ಲೋಹಿತಾಶ್ವ, ನಿಮಗೆ ಗೊತ್ತಿರಲಿ, ಬಹಳ ಸಣ್ಣ ವಯಸ್ಸಿನ ಹುಡುಗ. ಮಹಾರಾಜನಂತ ಮಹಾರಾಜ ಸತ್ಯವನ್ನು ಉಳಿಸ್ಬೇಕು ಅನ್ನುವಂತಹ ಉದ್ದೇಶದಿಂದ ಹೆಂಡತಿಯನ್ನು ಒತ್ತಿ ಇಟ್ಟ. ತಾನು ಸ್ಮಶಾನವನ್ನು ಕಾಯುವಂತಹ ಆಳಾದ, ಮಗನನ್ನು ಕೂಡ ಒತ್ತಿ ಇಟ್ಟಿದ್ದ. ಕರೆ ಹೇಳ್ತೇನೆ ಅನ್ನುವುದಕ್ಕೆ ಹೆಂಡತಿ ಮಕ್ಕಳನ್ನ ಒತ್ತಿ ಇಡುವಂತಹ ಪರಿಸ್ಥಿತಿ ಸತ್ಯ ಹರಿಶ್ಚಂದ್ರನಿಗೆ ಬಂತು. ನಾವು ಯಾರ್ಯಾರನ್ನ ಒತ್ತಿ ಇಡ್ತೇವೆ ಅನ್ನೋ ಸುಳ್ಳಿಗೆ. ಒಂದ್ಸಾರಿ ಹುಲ್ಲು ತರಕ್ಕೆ ಹೋಗಿತ್ತಂತ ಹುಡುಗ, ಕೈಯೊಳಗೆ ಕುಡ್ಗೋಲು ಹಿಡ್ಕೊಂಡು ಆ ಹುಲ್ಲು ಕತ್ತರಿಸಿ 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 ಹೊರಿ ಕಟ್ಟಿ ತಲೆ ಮೇಲೆ ಹೊತ್ಕೊಂಡು ಬರಬೇಕಾದ್ರೆ ಅವನ ಕಾಲಾಗ ಒಂದು ಮುಳ್ಳು ಚುಸ್ತೈತಿ. ರಾಜಾಶ್ರಯದೊಳಗೆ ಬೆಳೆದಿರುವಂಥ ಹುಡುಗ, ಸುಪ್ಪತ್ತಿಗೆಯೊಳಗೆ ಬೆಳೆದಿರುವಂಥ ಹುಡುಗ, ಆ ಮುಳ್ಳು ಕಾಲಿಗೆ ಚುಚ್ಚಿದಾಗ ಅಮ್ಮ ಅಂತ ಚೀರಿ ಆ ಹೊರಿ ತೆಳಗೆ ಒಗದು ಮುಳ್ಳು ಕಿತ್ಕೊಳ್ಳೋಕೆ ಹೊಕ್ಕಾನ, ಬರಂಗಿಲ್ಲ ಅದು. ನಿಮಗೆ ಗೊತ್ತಿರಲಿ, ಈ ಬರಿಗಾಲಿಲ್ಲಿ ಅಡ್ಡಾಡದವ್ರಿಗಷ್ಟೇ ಗೊತ್ತಿರುತ್ತೆ ಮುಳ್ಳು ಅಡ್ಡ ಹೋಯ್ತು ಅಂತಂದ್ರೆ ಅದನ್ನು ಹೆಂಗೆ ತಕ್ಕೋಬೇಕಂಥೇಳಿ. ನೀವೆಲ್ಲ ಎಟ್ಟು ಬಿಗಿ ಹಿಡಿದು ತೆಗೆದ್ರು ಬರಂಗಿಲ್ಲ ಅದು. ಆ ಹುಡುಗ ಕುತ್ಕೊಳ್ತು, ಪ್ರಯತ್ನ ಮಾಡ್ತು, ಒಂದು ಕ್ಷಣ ಹತ್ಕೊಂತ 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 ಆ ಮುಳ್ಳು ಹಿಂಗೆ ಕಿತ್ಕೊಳ್ತು, ರಕ್ತ ಧಾರಾಕಾರವಾಗಿ ಸೋರಕತ್ತು. ಆ ರಕ್ತ ಹೆಂಗೆ ನಿಲ್ಲಿಸ್ಬೇಕಂತನೂ ಗೊತ್ತಿಲ್ಲ ಹುಡುಗ, ಯಾಕಂದ್ರೆ ಸುಖದ ಸುಪ್ಪತ್ತಿಗೆ ಒಳಗೆ ಬೆಳೆದವ ಅವ. ದಿನ ಕಲ್ಲು ಮಣ್ಣಾಗ ಆಟ ಆಡಿದ್ರೆ ಏನೂ ಗೊತ್ತಾಕ್ಕಿದ್ದಿಲ್ಲ. ಏಳೆಂಟು ಮಂದಿ ಸ್ನಾನ ಮಾಡಿಸೋರು, ಏಳೆಂಟು ಮಂದಿ ಬಟ್ಟೆ ಹಾಕೋರು, ಇನ್ನೆಂಟು ಮಂದಿ ಪಲ್ಲಂಗದೊಳಗಿಟ್ಟು ತೂಗೋರು. ಈ ಎಲ್ಲ ಸುಖದಾಗ ಬೆಳೆದ ಹುಡುಗ ಏಕಾಏಕಿ ಅಡವಿಯೊಳಗೆ ಬರಿಗಾಲಿಲಿ ಬಂದು ಆ ಮುಳ್ಳು ತುಳಿಯೋದೈತಲ್ಲ, ಆ ನೋವು ಅನುಭವಿಸಿದವರಿಗೆ ಗೊತ್ತು. ನೀವು ಅಂತಿರ್ತೀರಿ ನೋಡಿ, ಸುಮ್ಮನೆ ಖಾಲಿ ಕುಂತಾಗ ಏನಂತಿರ್ತೀರಿ ಅಂದ್ರೆ, ಎಷ್ಟರ ಬಡತನ ಬರಲಿಪ್ಪ, ಬಡತನ ಬಂದ ಮೇಲೆ ಸುಖ ಬರಲಿ, ಸಿರಿತನ ಬರಲಿ, ಆದ್ರೆ ಒಮ್ಮೆ ಸಿರಿತನ ಬಂದಿಂದ ನನ್ನ ಶತ್ರುಗೂ ಹೊಳ್ಳಿ ಬಡತನ ಬರಬಾರ್ದು, ಅವಂಗ ದೇವರು ಚಲೋ ಇಟ್ಟಿರಬೇಕು ಅಂತಿರ್ತಾರೆ ಒಂದಿಷ್ಟು ಮಂದಿ ತಾಯಿ ಅಂದ್ರೆ. ಯಾಕಂದ್ರೆ ಬಡತನದ ನೋವು ಅನುಭವಿಸಿದವ್ರಿಗೆ ಗೊತ್ತಿರ್ತೈತಿ.
ಅತ್ಕೊಂತ ಕುಂತ ರಕ್ತ ಸೋರಾಕತ್ತಿತ್ತು. ಅಷ್ಟೊತ್ತಿಗೆ ಆ ಮಹಾಮುನಿ ಇದ್ನಲ್ಲ, ಅವನ ಶಿಷ್ಯ ಬಂದ ನಕ್ಷತ್ರಿಕ. ನಕ್ಷತ್ರಿಕ ಬಂದ ಹುಡುಗಂದಂತ, ಏನೋ ಹುಚ್ಚ, ನಿನಗಂತೂ ಬುದ್ಧಿಲ್ಲ, ನಿಮ್ಮಪ್ಪಗೆ ಎಟಟು ಬುದ್ಧಿಲ್ಲ. ಈ ಜಗತ್ತಿನೊಳಗ ಮಕ್ಕಳ ಕಣ್ಣಾಗ ನೀರು ಬರಬಾರ್ದು ಅಂತ ಹೇಳಿ ಎಂತಹ ತ್ಯಾಗವನ್ನು ಮಾಡಿದ ತಂದೆ ತಾಯಿಗಳ ಭೂಮಿ ಮೇಲೆ ಬದುಕ್ಯಾರಪ್ಪ. ಯಾವ ತಂದೆ ತಾಯಿನೂ ತಮಗೆ ಕಷ್ಟ ಬರಲಿ, ನಮ್ಮ ಮಕ್ಕಳು ಸುಖದಾಗಿರ್ಲಿ ಅಂತ ಬಯಸಿದವ್ರು ಅದಾರ. ನಿಮ್ಮಪ್ಪ ಸತ್ಯ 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 ಅಂತ ಹೇಳಿ ಆ ಪ್ರಾಮಾಣಿಕತೆಗಾಗಿ ತನ್ನ ರಾಜ್ಯ ಬಿಟ್ಟುಕೊಟ್ಟ, ತನ್ನ ಸಂಪತ್ತು ಬಿಟ್ಟುಕೊಟ್ಟ, ನಿಮ್ಮವನ್ನ ಇನ್ನೊಬ್ಬರ ಕೈಯಾಗ ಅಡಿ ಆಳಾಗಿಟ್ಟು ಉಂಡಿರುವಂತಹ ತಟ್ಟೆಗಳನ್ನು ತೊಡೆಯಕ್ಕೆ ಹಚ್ಚಿದ, ತಾನೂ ಕೂಡ ಹೋಗಿ ಸ್ಮಶಾನ ಕಾಯಕತ್ತಿದ, ನಿನ್ನೂ ಹೋಗಿ ಇನ್ನೊಬ್ಬರ ಕೈಯಾಗ ಒತ್ತಿ ಇಟ್ಟಾನ. ಒಂದ ಒಂದು ಮಾತು ನಿಮ್ಮ ಅಪ್ಪನ ಕಡೆಯಿಂದ ಸುಳ್ಳು ಹೇಳಿಸ್ಬಿಡು. ನಿಮ್ಮ ಅವ್ವಗೋಸ್ಕರ ಅಲ್ಲ, ನಿಮ್ಮ ಅಪ್ಪಗೋಸ್ಕರ ಅಲ್ಲ, ನಿಮ್ಮ ಅಪ್ಪನ ಪ್ರಾಮಾಣಿಕತೆಗೋಸ್ಕರ ಅಲ್ಲ, ಮಗನ ಸುಖಕ್ಕೆ. ಈಗ ನಾಳೆ ನಿಮ್ಮ ಮಗನ ಸುಖಕ್ಕೋಸ್ಕರ ನೀವು ಒಂದು ಸುಳ್ಳು ಹೇಳ್ರವ, ನಾವು ಒಂದು ಹತ್ತು ಲಕ್ಷ ರೂಪಾಯಿ ನಿಮ್ಮ ಮಗ ಎಫ್ ಡಿ ಇಡ್ತೀವಿ ಅಂದ್ರೆ ಒಬ್ಬರ ಒಲ್ಲೆ ಅಂತೀರೇನು? ಒಂದು ಎಕರೆ ಮುತ್ತಾರ ನೂರು ಕೇಳ್ರಿ ಅಂತೀರಿ ನೀವು. ನೂರು ಇವು ಐದು ಸಾವಿರ ರೂಪಾಯಿ ಕೋರ್ಟಿಗೆ ಹೋಗಿ ಸುಳ್ಳು ಹೇಳವು ಅದಾವ ಈಗ ಇನ್ನೂ ಬದುಕ್ಯಾವು. ಐದುನೂರು ರೂಪಾಯಿಗೆ ಎರಡು ನೂರು ರೂಪಾಯಿಗೆ ತಿನ್ನೋ ಒಂದು ಹೊತ್ತಿನ ಕೂಳಿಗೆ ಸುಳ್ಳು ಹೇಳವು ಭಾಳ ಜನ ಅದಾವು. ಇದು ಗೊತ್ತಿರಲಿ ನಿಮಗೆ. ಬದುಕು ಹಿಂಗೆ ಆಟ ಆಡಿಸ್ತೈತಲ್ಲ, ಬದುಕು ಹಿಂಗೆ ಆಟ ಆಡಿಸ್ತೈತಲ್ಲ. ಇಲ್ಲಿ ಸುಖನೂ ಐತಿ, ದುಃಖನೂ ಐತಿ. ಬಿಸಿಲು ಕುದುರೆಯ ನೇರಿ ಸಾಗುತ್ತಿರುವ ಮನುಜ, ನಿನ್ನ ಬದುಕಿನ ಮರ್ಮವನರಿತುಕೋ, ನಿನ್ನ ಬದುಕಿನ ಮರ್ಮವನ್ನರಿತುಕೋ. ಆ ಹುಡುಗ ಹೇಳ್ತಾನ ನಕ್ಷತ್ರಕ್ಕೆ, ಒಂದು ಸುಳ್ಳು ನಿಮ್ಮ ಅಪ್ಪನ ಬಾಯಾಗ ಹೇಳಕ್ ಹೇಳು, ನಿಮ್ಮ ಸಂಪತ್ತು ಕೊಟ್ಟು ಬಿಡ್ತೇವೆ, ನಿನ್ನನ್ನು ತೂಗು ಮಂಚದ ಮೇಲೆ ಕುಂದ್ರಿಸಿ ಎಂಟು ಜನ ತೂಗುವುದಕ್ಕಾಕೈತಿ, ಅರಮನೆಯೊಳಗೆ ನೀ ಆರಾಮಾಗಿ ಯುವರಾಜನಾಗಿ ಮೆರಿಬಹುದು. ಒಂದ ಒಂದು ಸುಳ್ಳು ಮಗನ ಸುಖಕ್ಕೆ ಹೇಳು ಅಂತ ಹೇಳಿ ನಿಮ್ಮ ಅಪ್ಪಗ ಅಂತಂದಾಗ ಆ ಹುಡುಗ ಅತ್ಕೊಂತ ಅತ್ಕೊಂತ ಕಣ್ಣೀರು ಒರೆಸ್ಕೊಂತ ಆ ಸೋರೋ ಕಾಲೊಳಗಿನ ರಕ್ತಕ್ಕೆ ಒಂದಷ್ಟು ಮಣ್ಣು ಹಾಕೋತಾನ. ಮಣ್ಣು ಹಾಕಿ ಕಾಲು ಹಿಂದಕ್ಕೆ ಸರಿಸಿ ಆ ನಕ್ಷತ್ರಕ್ಕೆ ಬಂದಿದ್ನಲ್ಲ ಅವಂಗೆ ಎರಡೂ ಕೈ ಮುಗಿದು ನಮಸ್ಕಾರ ಮಾಡ್ತಾನ. ನಮಸ್ಕಾರ ಮಾಡಿ ಹೇಳಿದ್ನಂತ, ಸ್ವಾಮಿ, ಈ ಅಳೋ ಹುಡುಗನ ಮೇಲೆ ನಿಮಗೆ ಕನಿಕರ ಬಂತಲ್ರಿಪ್ಪ, ಅದಕ್ಕೆ ಶರಣು. ಅಳೋ ಹುಡುಗನ ನೋಡಿ ನಿಮಗೆ ಕನಿಕರ ಬಂತಲ್ಲ, ಅದಕ್ಕೆ ಶರಣು. ನನ್ನ ಮೇಲೆ ನಿಮಗೆ ಪ್ರೇಮ ಬಂತಲ್ಲ, ನನಗೆ ಒಳ್ಳೆ ಸಂಪತ್ತು ಕೊಡಬೇಕು ಅಂತ ಬಂತಲ್ಲ, ಅದಕ್ಕೆ ಸಾಷ್ಟಾಂಗ ಪ್ರಣಾಮರಪ್ಪ. ಆದ್ರೆ ಒಂದು ನೆನಪಿರಲಿ, ನಾನು ಸತ್ಯ ಹರಿಶ್ಚಂದ್ರನ ಸತ್ಯಕ್ಕೆ ಹುಟ್ಟಿದವನೇ ಹೊರತಾಗಿ ವಿಷಮ ಸಂಸಾರದ ಸುಖಕ್ಕೆ ಹುಟ್ಟಿದವನಲ್ಲ. ನನಗೋಸ್ಕರ ನಮ್ಮಪ್ಪ ಸುಳ್ಳು ಹೇಳಿದ್ರೆ ಸಂಪತ್ತು ಕೊಡ್ತೀನಿ ಅಂತ ನೀವಂದ್ರಲ್ಲ, ಅವ ಸತ್ಯದ ಪ್ರಾಮಾಣಿಕತೆಯ ನಿಷ್ಠೆಗಾಗಿ ತನ್ನ ಧರ್ಮ ಪತ್ನಿಯನ್ನ ಇನ್ನೊಬ್ಬರ ಅಡಿಯಾಳ ಮಾಡ್ಯಾನ, ಮಗನನ್ನ ಇನ್ನೊಬ್ಬರ ಅಡಿಯಾಳನ್ನಾಗಿ ಮಾಡ್ಯಾನ, ರಾಜ್ಯವನ್ನ ಕಾಯುವಂತಹ ರಾಜ ಸ್ಮಶಾನ ಕಾಯುವುದಕ್ಕೆ ಹೋಗಿ ನಿಂತಾನ ಅಂತಂದ್ರೆ ಸ್ವಾಮಿ ನಿಮಗೊಂದು ನೆನಪಿರ್ಲಿ, ಮಗನ ಸುಖಕ್ಕೆ ಅವ ಸುಳ್ಳು ಹೇಳಿ ಅಧರ್ಮಿ ಅಂತ ಅನಿಸ್ಕೊಳ್ಳೋದು ಬೇಡ. ನಾ ಸತ್ರೂ ಚಿಂತೆ ಇಲ್ಲ, ನಮ್ಮ ಅಪ್ಪನ ಸತ್ಯ ಧರ್ಮ ಮಾತ್ರ ಗೆಲ್ಲಬೇಕು ಅನ್ನುವಂತಹ ಮಾತನ್ನ ಕೂಸು ಹೇಳ್ತೈತಲ್ಲ.
ಆ ಕೂಸು ಹೇಳ್ತೈತಲ್ಲ, ನಾವು ಹಲೋ ಅಂದ್ರೆ ಚಲುವ ಅಲ್ಲಿಂದ, ಹಲೋ ಅಂದ್ರೆ ಚಲುವ ಅಲ್ಲಿಂದ. ಬೇಕಾದಂಥವ್ರು ಇರಲಿ ಅವ್ರು, ಪಾ ಏನು ಪ್ರಾಮಾಣಿಕ ಇರುವಲ್ನಕ ಎಲ್ಲಿದೀಪ ಅಂದ್ರೆ ಅಲ್ಲಿದ್ದ ಚಲುವ, ಅದು ಸುಳ್ಳು. ಒಬ್ಬರು ಹೇಳಂಗಿಲ್ಲ ಕರೆಕ್ಟ್ ಇಂತಲ್ಲಿದ್ದೀನಿ ಅಂತ ಹೇಳಿ. ನಮಗೂ ಅವ್ರಿಗೂ ಹಿಂಗೆ ವ್ಯತ್ಯಾಸ ಅದ ಅಲ್ಲ. ಇಲ್ಲಿ ಸತ್ಯ ಮತ್ತು ಸುಳ್ಳುಗಳ ಮಧ್ಯದ ಜೀವನ ಅಲ್ಲ ನಾ ಹೇಳಕತ್ತಿದ್ದು, ಸುಖ ಮತ್ತು ದುಃಖಗಳ ಮಧ್ಯ ಜೀವನ. ಯಾರು ಪ್ರಾಮಾಣಿಕರಾಗಿರ್ತಾರೋ ಅವರಿಗೆ ದುಃಖಗಳಿರೋದೆ, ಯಾರು ಧರ್ಮದ ಹಾರಿ ಹಾದಿಯೊಳಗಿರ್ತಾರೋ ಅವರಿಗೆ ನೋವುಗಳು ಬರೋದೆ, ಯಾರು ಸತ್ಯವನ್ನು ಪರಿಪಾಲನೆ ಮಾಡಬೇಕು ಅಂತಾರೋ ಅವ್ರಿಗೊಂದಷ್ಟು ಕಷ್ಟ ಬರೋದೆ. ನಿಮಗೆ ನೆನಪಿರಲಿ, ದೇವರು ಅನ್ನುವಂತಹ ಗುರು ಅನ್ನುವಂತಹ ಕುಂತಲ್ಲೇ ಸುಖ ನೀಡೋದಿಲ್ಲ. ಶರಣರು ಹೇಳ್ತಾರೆ, ತನುವನಲ್ಲಾಡಿಸಿ ನೋಡುವ, ಮನವನಲ್ಲಾಡಿಸಿ ನೋಡುವ, ಧನವನಲ್ಲಾಡಿಸಿ ನೋಡುವ. ತನು ಮನ ಧನವನಲ್ಲಾಡಿದಾಗ ಮನ ಚಿತ್ತವಾಗದೆ ಚಂಚಲವಾಗದೆ ಆ ಮನಸ್ಸನ್ನ ಕೂಡಲ ಸಂಗನ ಶರಣನ ಮೇಲಿಟ್ಟರೆ ಕೈ ಹಿಡಿದೆತ್ತಿಕೊಂಬವ ನಮ್ಮ ಸಂಗಮ ದೇವ ಅನ್ನುವಂತಹ ಮಾತನ್ನು ಹೇಳ್ತಾರಲ್ಲ.